ಜೈ ಶ್ರೀರಾಮ್, ಜೈ ಶ್ರೀರಾಮ್. ಆತ್ಮೀಯ ವೀಕ್ಷಕರೇ, ಶತಶತಮಾನಗಳಿಂದ ರಾಮಭಕ್ತರು ನಿರೀಕ್ಷೆ ಮಾಡ್ತಾ ಇದ್ದಂಥ ದಿನ ಬಂದಿದೆ. ಎಷ್ಟೋ ವರ್ಷಗಳಿಂದ ಶ್ರೀರಾಮನ ಬರುವಿಕೆಗಾಗಿ ಕಾಯುತ್ತಿದ್ದಂಥ ಭಕ್ತರಿಗೆ ಶ್ರೀರಾಮ ಬಂದು Ayodhya ಯಲ್ಲಿ ಭವ್ಯವಾದ ಅರಮನೆಯಂತಹ ದೇವಾಲಯದಲ್ಲಿ ಕುಂತಿದ್ದಾರೆ. ಈ ramlala ವಿಗ್ರಹವನ್ನು ನಮ್ಮ ಮೈಸೂರಿನ ಅರುಣ್ ಯೋಗಿರಾಜ್ರವರು ತುಂಬ ಅದ್ಭುತವಾಗಿ ಕೆತ್ತಿದ್ದಾರೆ. ಮಗುವಿನ ಮುಖ, ನಗುಮುಖ ತುಂಬ ಅದ್ಭುತವಾಗಿದೆ. ಈ ದೇವಾಲಯ ಪೂರ್ಣವಾಗಿ ಅಮೃತ ಶಿಲೆ ಕಲ್ಲಿನಿಂದ ಕೆತ್ತನೆ ಮಾಡಿದ್ದು ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಭಕ್ತಾದಿಗಳು ಕೊಟ್ಟಂಥ ಹಣದಿಂದ ಯಾವುದೇ ಸರ್ಕಾರದ ಸಹಾಯಧನ ಪಡೆಯದೆ ಅದ್ಭುತವಾಗಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಶಿಲಾನ್ಯಾಸ ಮಾಡಿದಂಥ ದೇವಾಲಯ ಈಗ ಪರಿಪೂರ್ಣ ಹಂತಕ್ಕೆ ಬಂದಿದೆ. ಶ್ರೀರಾಮಲಲ್ಲ ವಿರಾಜಮಾನನಾಗಿ ಭಕ್ತರಿಗೆ ದರ್ಶನ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಈ Ayodhya ರಾಮ ಮಂದಿರದ ಸೌಂದರ್ಯವನ್ನು ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು, ಅಷ್ಟು ಅದ್ಭುತವಾಗಿದೆ. ಅದ್ಭುತವಾದ ವಿನ್ಯಾಸ. ನಮ್ಮ ದೇಶದ ಹೆಮ್ಮೆಯ ಕಂಪನಿಯಾದ ದೇಶಭಕ್ತ ಕಂಪನಿಯಾದ ಟಾಟಾ ಅವರ ಸಹಭಾಗಿತ್ವದಲ್ಲಿ ಹಾಗೂ ಎಲ್ ಎನ್ ಟಿ ಕಂಪನಿಯವರ ಸಹಭಾಗಿತ್ವದಲ್ಲಿ ಅದ್ಭುತವಾಗಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಒಂದು ಸ್ವಲ್ಪನೂ ಸಿಮೆಂಟು, ಕಬ್ಬಿಣ ಯಾವುದನ್ನೂ ಯೂಸ್ ಮಾಡ್ದೇ ಕೇವಲ ಕಲ್ಲಿನಲ್ಲಿ ಈ ದೇವಾಲಯ ನಿರ್ಮಾಣ ಆಗಿದೆ. ನೋಡಿ ನೋಡಿ, ramlala ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ, ಎಷ್ಟು ನಗುಮುಖದಿಂದ ಇದ್ದಾರೆ. ತುಂಬ ಅದ್ಭುತವಾದ ದೃಶ್ಯಾವಳಿ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಈ ದೇವಾಲಯ ಆಗ್ರಾದಲ್ಲಿರುವಂಥ ತಾಜ್ ಮಹಲ್ ಅಷ್ಟೇ ಸುಂದರವಾಗಿದೆ. ನಯನ ಮನೋಹರವಾಗಿ ಕೆತ್ತನೆ ಮಾಡಿದಂಥ ಈ ಸೌಂದರ್ಯ ನೋಡುವುದು ನಮ್ಮ ಪುಣ್ಯ. ಈ ಹಿಂದೆಲ್ಲ ನಾವು ಪುಣ್ಯಕ್ಷೇತ್ರಗಳೆಂದರೆ ಕೇದಾರನಾಥ, ಬದ್ರಿನಾಥ, ಕಾಶಿ ಇಲ್ಲಿ ಹೋಗ್ತಾ ಇದ್ದು, ಬಟ್ ಈಗ ಆ ಪುಣ್ಯಕ್ಷೇತ್ರಗಳಿಗೆ ಈ Ayodhya ಒಂದು ಸೇರ್ಪಡೆಯಾಗಿದೆ. ಮಾನ್ಯ ಪ್ರಧಾನಮಂತ್ರಿಗಳು ನಿನ್ನೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆರತಿ ಬೆಳಗಿದಂಥ ಈ ದೇವಾಲಯ ತುಂಬ ಅದ್ಭುತವಾಗಿದೆ. ಸ್ನೇಹಿತರೆ, ಭಕ್ತರ ಬೆಂಬಲದೊಂದಿಗೆ, ಭಕ್ತರ ಒತ್ತಾಸೆಯಂತೆಯೇ ನಿರ್ಮಾಣವಾದ ಈ ದೇವಾಲಯ ನೋಡುವುದಕ್ಕೆ ವಿಶ್ವದ ಅದ್ಭುತಗಳಲ್ಲಿಯೇ ಅದ್ಭುತ ಅಂತ ಹೇಳ್ಬೋದು. ಮಾನವ ನಿರ್ಮಿತ ಅದ್ಭುತಗಳಲ್ಲಿ ಈ ಅದ್ಭುತ ರಾಮ ಮಂದಿರಕ್ಕೆ ರಾಮ ಮಂದಿರವೇ ಸಾಟಿ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಈ ದೇವಾಲಯದ ಜೀವನದಲ್ಲಿ ಒಮ್ಮೆ ಆದರೂ ಬಂದು ನೋಡಿ, ಶ್ರೀರಾಮನ ಕೃಪೆಗೆ ಪಾತ್ರವಾಗಿ. ಈ ವಿಡಿಯೋ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.